ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಮೂವತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅಪರೇ ನಿಯತಾಹಾರಾಃ ಪ್ರಾಣಾನ್ ಪ್ರಾಣೇಶು ಜುಹ್ವತಿ ಸರ್ವೇಪ್ಯೇತೇ ಯಜ್ಞವಿದೋ ಯಜ್ಞಕ್ಷಪಿತಕಲ್ಮಷಾಃ. ಇನ್ನು ಕೆಲವರು ನಿಯತಾಹಾರಿಗಳಾಗಿ ಪ್ರಾಣಗಳನ್ನು ಪ್ರಾಣಗಳಲ್ಲಿ ಹೋಮ ಮಾಡುತ್ತಾರೆ. ಇವರೆಲ್ಲರೂ ಯಜ್ಞವನ್ನು ಬಲ್ಲರು, ಯಜ್ಞಗಳಿಂದ ಕಲ್ಮಶಗಳನ್ನು ತೊಳೆದುಕೊಂಡಿರುವಂಥವರು ಎನ್ನುವಂಥ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದರ ಒಂದು ವಿಸ್ತರಣೆಯನ್ನ ಸವಿಸ್ತಾರವಾಗಿ ನಾವು ತಿಳಿಬೇಕು ಅಂತಂದ್ರೆ, ನಿಯತವಾಗಿರುವಂಥ ಆಹಾರ ಎಂಬುವಂಥದ್ದು ಯೋಗಿಗಳಿಗೆ ಅತ್ಯಂತ ಮುಖ್ಯವಾಗಿರುವಂಥದ್ದು. ಯಾವ ಯೋಗಿಗಳು ಹೆಚ್ಚು ಊಟ ಮಾಡುವರೋ ಅಥವಾ ಕಡಿಮೆ ಊಟ ಮಾಡುವರೋ ಅವರಿಗೆ ಯೋಗ ಎನ್ನುವುದು ಸಾಧ್ಯವಾಗುವುದಿಲ್ಲ. ಊಟ ಹೆಚ್ಚು ಮಾಡಿದರೆ ಮನಸ್ಸು ತಮೋಗುಣಕ್ಕೆ ಇಳಿಯುತ್ತದೆ. ಹೆಚ್ಚು ನಿದ್ರೆ ಮುಂತಾದವುಗಳನ್ನು ಮಾಡಬೇಕಾಗಬಹುದು. ಮನಸ್ಸನ್ನ ಏಕಾಗ್ರಗೊಳಿಸಲು ಆಗೋದೇ ಇಲ್ಲ. ಕಡಿಮೆ ಊಟ ಮಾಡಿದ್ರೆ ಮನಸ್ಸು ದುರ್ಬಲ ಆಗತ್ತೆ, ಅದು ಯಾವ ಕೆಲಸವನ್ನೂ ಮಾಡುವ ಸ್ಥಿತಿಯಲ್ಲಿ ಇರೋದಿಲ್ಲ. ಆದ ಕಾರಣವೇ ಯೋಗಿಯಾದವನು ಮಿತಾಹಾರಿಯಾಗಿರಬೇಕು. ಇವರು ಪ್ರಾಣಗಳನ್ನು ಪ್ರಾಣಗಳಲ್ಲಿ ಹೋಮ ಮಾಡ್ತಾರೆ. ಅಂತಂದ್ರೆ ನಿಗ್ರಹಿಸಿದ ಪ್ರಾಣದಲ್ಲಿ ನಿಗ್ರಹಿಸದೇ ಇರುವಂಥ ಪ್ರಾಣವನ್ನ ಹೋಮ ಮಾಡ್ತಾರೆ. ಅದು ಹೇಗೆ ಅಂತೀರಾ? ಯೋಗಿಯ ದೃಷ್ಟಿಯಲ್ಲಿ ಪ್ರಾಣ ಅನ್ನುವಂಥದ್ದು ಅತಿ ಮುಖ್ಯವಾದ ಕೆಲಸವನ್ನ ಮಾಡುತ್ತೆ. ಈಗ ಪ್ರಾಣದ ಕ್ರಿಯೆಗಳು ಯಾವ್ಯಾವುದು ಅಂತಂದ್ರೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಅಂದ್ರೆ ನಮ್ಮ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಈ ಎಲ್ಲ ಕೆಲಸಗಳೆಲ್ಲವೂ ಈ ಪ್ರಾಣದ ಆವರಣಕ್ಕೆ ಒಳಪಟ್ಟಂತಹ ಕ್ರಿಯೆಗಳು. ಇನ್ನು ದೇಹದ ಪ್ರತಿಯೊಂದು ಅಂಗಾಂಗಗಳ ಮೇಲೂ ಕೂಡ ಯೋಗಿ ತನ್ನ ಒಂದು ಅಧಿಕಾರವನ್ನ ಸ್ಥಾಪಿಸಬಲ್ಲ.
ಹೃದಯ ಕ್ರಿಯೆಯನ್ನು ಕೂಡ ತನ್ನ ಇಚ್ಛಾನುಸಾರ ಮಾಡಬಲ್ಲನೋ ಏನೋ, ಅದನ್ನು ಅನೇಕರು ಪರೀಕ್ಷಿಸಿದ್ದಾರೆ ಕೂಡ. ಈಗ ನಿಗ್ರಹಿಸಿದ ಪ್ರಾಣದ ಮೂಲಕ ನಿಗ್ರಹಿಸದೇ ಇರುವಂತಹ ಪ್ರಾಣಗಳನ್ನು ನಿಗ್ರಹಿಸುವುದಕ್ಕೆ ಯತ್ನಿಸ್ತಾನಲ್ವಾ? ಇದು ಹೇಗೆ ಅಂತಂದ್ರೆ, ಪಳಗಿಸಿದ ಆನೆಯ ಸಹಾಯದಿಂದ ಕಾಡಾನೆಯನ್ನ ಕಟ್ಟಿ ಹಾಕುವಂತೆ. ನಾವು ಇದನ್ನ ಆನೆ ಹಿಡಿಯೋದ್ರಲ್ಲಿ ಮಾತ್ರ ನೋಡುವಂಥದ್ದಲ್ಲ, ಮನಸ್ಸನ್ನ ಹೇಗೆ ಇಂದ್ರಿಯಗಳ ಮೂಲಕ ಕಟ್ಟಿ ಹಾಕ್ಬಹುದು ಅನ್ನುವಂಥದ್ದನ್ನ ಈ ಶ್ಲೋಕ ತಿಳಿಸುತ್ತೆ. ಯಜ್ಞಗಳ ಬಗ್ಗೆ ಈಗಾಗಲೇ ಹನ್ನೊಂದು ರೀತಿಯ ಯಜ್ಞಗಳನ್ನ ಇಲ್ಲಿ ಕೃಷ್ಣ ತಿಳಿಸಿದ್ದ. ದ್ರವ್ಯ ಯಜ್ಞ, ತಪೋಯಜ್ಞ, ಸ್ವಾಧ್ಯಾಯ ಯಜ್ಞ, ಜ್ಞಾನ ಯಜ್ಞ, ಇನ್ನು ಪ್ರಾಣಾಯಾಮ ಯಜ್ಞ, ಹೀಗೆ ಎಲ್ಲವೂ ಕೂಡ ಯಾವುದೆಲ್ಲ ಕೆಲಸಗಳನ್ನ ನಾವು ಮಾಡ್ತೇವೋ ಅದನ್ನ ಪರಮಾತ್ಮನಿಗೆ ಅರ್ಪಿತ ಎಂಬ ದೃಷ್ಟಿಯಿಂದ ಯಾರು ಮಾಡ್ತಾರೋ ಅವರಿಗೆಲ್ಲ ಯೋಗದ ಅರ್ಥ ಗೊತ್ತಿದೆ. ಯೋಗ ಅಂತಂದ್ರೆ ಒಂದುಗೂಡಿಸುವುದು ಅಂತಲೂ ಹೌದು. ಈ ಜೀವಿಯನ್ನ ಪರಮಾತ್ಮನ ಕಡೆ ಹೋಗುವಂತೆ ಮಾಡಿ ಅಲ್ಲಿ ಅದನ್ನ ಕಟ್ಟಿ ಹಾಕುವಂಥವನೇ ಯೋಗಿ. ಹಾಗೆ ದೇವರ ಅಡಿಗೆ ಓಡಿಸುವುದಕ್ಕೆ ಒಬ್ಬೊಬ್ರು ಒಂದೊಂದು ಉಪಾಯವನ್ನ, ಒಂದೊಂದು ದಾರಿಯನ್ನ ಹಿಡಿದಿರ್ತಾರೆ. ಎಲ್ಲರ ಗುರಿ ದೇವರೇ ಎಂಬ ಕೇಂದ್ರವೇ ಹೌದು. ವೃತ್ತದಲ್ಲಿರುವ ಬೇರೆ ಬೇರೆ ಕಡೆಯಿಂದ ನಾವು ಕೇಂದ್ರದ ಕಡೆಗೆ ಹೇಗೆ ಬರ್ತೀವೋ ಹಾಗೆ ಕೃಷ್ಣ ಇಲ್ಲಿ ಇಂಥವರು ಹೆಚ್ಚು ಇಂಥವರು ಕಡಿಮೆ ಅಂತ ಹೇಳಿ ಹೇಳೋದಕ್ಕೆ ಹೋಗೋದಿಲ್ಲ. ಯಾವಾಗ ಗುರಿಯನ್ನ ಮರೆತು ಅಡ್ಡ ಹಾದಿಯಲ್ಲಿ ಸಿಕ್ಕುವ ಯಾವುದಾದ್ರೂ ಆಕರ್ಷಣೆಯಲ್ಲಿ ನಿರತರಾದ್ರೆ ಅದನ್ನ ಮುಂದುವರಿಯೋದು ನಿಲ್ಲುವಂಥದ್ದೇ ಯೋಗ ಅಂತ ಹೇಳಿ. ಹಾಗಾಗಿ ದ್ರವ್ಯವನ್ನ ದಾನ ಮಾಡುವಾಗ ಕೀರ್ತಿಯ ಆಸೆಗೆ ಬೀಳೋದೋ ಅಥವಾ ಅದರಿಂದ ಬರುವಂಥ ಅಧಿಕಾರದ ಆಸೆಗೆ ಇವನ್ನೆಲ್ಲ ಮಾಡಿದ್ರೆ ನಾವು ಗುರಿಯನ್ನ ಮರ್ತು ಬಿಡ್ತೇವೆ. ಜ್ಞಾನವನ್ನ ಎಲ್ಲರಿಗೂ ಧಾರಾಳವಾಗಿ ಕೊಡುವ ಬದಲು ಅದನ್ನ ಮಾರಲು ಹೊರಟ್ರೆ ಅದೊಂದು ವ್ಯಾಪಾರ ಆಗ್ಬಿಡುತ್ತೆ, ಆದರೆ ಸಾಧನೆ ಆಗೋದಿಲ್ಲ. ಅದರಂತೆಯೇ ಪ್ರಾಣಾಯಾಮ ಮುಂತಾದ ಕ್ರಿಯೆಗಳನ್ನು ಅಭ್ಯಾಸ ಮಾಡುವಾಗ ಅದರಿಂದ ಬರುವ ಯಾವುದಾದ್ರೂ ಪವಾಡಗಳಿಗೆ ಆಕರ್ಷಿತನಾದರೆ ಅವನು ಅದನ್ನು ಜನರಿಗೆ ತೋರಿ ದೊಂಬರಾಟವನ್ನು ಮಾಡಿ ಹಣವನ್ನು ಕೀರ್ತಿಯನ್ನು ಇದನ್ನೆಲ್ಲ ಗಣಿಸ್ ಗಳಿಸಿ ಸೇರಬೇಕಾದ ಗುರಿಯನ್ನ ಮರೆತು ಬಿಡ್ತಾನೆ. ಹಾಗಾಗಿ ಎಲ್ಲ ಮಾರ್ಗಗಳಲ್ಲಿಯೂ ಕೂಡ ಅಡ್ಡ ಹಾದಿಗಳಿದಾವೆ. ಆದರೆ ಪ್ರಯಾಣ ಮಾಡುತ್ತಿರುವಂಥ ಯಾತ್ರಿಕ ಮಾತ್ರ ಯಾವಾಗಲೂ ಯಜ್ಞ ಭಾವನೆಯನ್ನ ಮರೆಯಬಾರದು. ಹಾಗಾಗಿ ಯಾವುದೇ ಸಾಧನೆಯನ್ನ ಮಾಡಲಿ ಅದನ್ನೆಲ್ಲವೂ ಕೂಡ ಯಜ್ಞ ಭಾವದಿಂದ ಮಾಡಿದರೆ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಪಾಪಗಳಿಂದ ಪಾರಾಗ್ತಾರೆ. ಚಿತ್ತವು ಶುದ್ಧಿಯಾಗಿ ಎಲ್ಲರಲ್ಲಿಯೂ ಕೂಡ ಸದಾ ಬೆಳಗುತ್ತಿರುವಂತಹ ಸ್ವಯಂ ಜ್ಯೋತಿ ಸ್ವರೂಪನಾದ ಭಗವಂತ ಕಾಣ್ತಾನೆ. ಯೋಗದ ಒಂದು ಮುಖ್ಯ ಕ್ರಿಯೆಯೇ ಚಿತ್ತಶುದ್ಧಿ. ಯಾವಾಗ ಶುದ್ಧ ಚಿತ್ತವನ್ನು ದೇವರ ಕಡೆ ಹರಿಸುವೆವೋ ದೇವರಿಗೆ ಸಂಬಂಧಪಟ್ಟ ವಿಷಯಗಳೆಲ್ಲವೂ ಕೂಡ ಗೋಚರ ಆಗುತ್ತೆ. ಏಕಾಗ್ರವಾದ ಶುದ್ಧ ಚಿತ್ತಕ್ಕೆ ಒಂದು ಅದ್ಭುತ ಶಕ್ತಿ ಬರುತ್ತೆ. ಅದನ್ನು ಯಾವ ವಸ್ತುವಿನ ಕಡೆ ತಿರುಗಿಸಿದ್ರೆ ಆ ವಸ್ತುವಿನ ರಹಸ್ಯವೆಲ್ಲ ಗೊತ್ತಾಗುತ್ತೆ. ಹಾಗೆ ಸೂರ್ಯನ ಕಿರಣ ಎಲ್ಲ ಕಡೆಯೂ ಬೀಳುತ್ತೆ. ಆದರೆ ಅದನ್ನು ಒಂದು ಬೂದುಗನ್ನಡಿಯ ಮೇಲೆ ಬೀಳುವಂತೆ ಮಾಡಿ ಅದ್ರ ಕೆಳಗಡೆ ಒಂದು ಪಾಯಿಂಟಿನ ಕೆಳಗೆ ನಮ್ಮ ಕೈಯನ್ನು ಇಟ್ಟರೆ ಅದು ತಕ್ಷಣ ನಮಗೆ ಬರೆ ಹಾಕದಂತೆ ಬಿಸಿ ತಾಗುತ್ತೆ. ಹಾಗೆಯೇ ಈ ಶುದ್ಧವಾದ ಚಿತ್ತ ಎನ್ನುವಂಥದ್ದು ಅದಕ್ಕೊಂದು ಅದ್ಭುತವಾದ ಶಕ್ತಿ ಇದೆ. ಆದರೆ ಅದು ನಮ್ಮ ಜಡ ಕಣ್ಣಿಗೆ ಕಾಣೋದಿಲ್ಲ ಅಷ್ಟೇ. ಆದರೆ ಅದನ್ನು ಒಂದು ಮೈಕ್ರೋಸ್ಕೋಪಿನಂತೆ ಸೂಕ್ಷ್ಮವಾಗಿ ಅದನ್ನು ಗಮನಿಸಿದಾಗ ಅದರ ಬೃಹದಾಕಾರ ನಮಗೆ ಗೋಚರ ಆಗ್ತಾ ಹೋಗುತ್ತೆ. ಯೋಗಿಯ ಮನಸ್ಸು ಹಾಗೆಯೇ. ಯೋಗಿಯ ಮನಸ್ಸಿನ ಮುಂದೆ ಯಾವ ರಹಸ್ಯವನ್ನು ಕೂಡ ನಾವು ಬಚ್ಚಿಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಮುನ್ನದ ನಾಲ್ಕಾರು ಶ್ಲೋಕಗಳ ಮೂಲಕ ಏನು ಕೃಷ್ಣ ಯಜ್ಞಗಳ ಬಗ್ಗೆ ತಿಳಿಸಿದ್ದಾನೋ ಹಾಗೆ ಎಲ್ಲ ವಿಧಾನಗಳು ಕೂಡ ಈ ದೈಹಿಕ, ಮಾನಸಿಕ ಅಥವಾ ಬೌದ್ಧಿಕ ಸಂಯಮವನ್ನು ಬೆಳೆಸ್ಕೊಳ್ಳೋದಕ್ಕೆ ಹೇಳಿರುವಂಥದ್ದು. ಇವುಗಳ ಮೂಲಕ ಚಿತ್ತಶುದ್ಧಿಯನ್ನು ಪಡೆದು ಸಾಧಕನು ಆತ್ಮಜ್ಞಾನವನ್ನು ಪಡೆಯಲು ಅರ್ಹನಾಗ್ತಾನೆ. ಎಲ್ಲ ಮಾರ್ಗಗಳು ಕೂಡ ಚಿತ್ತಶುದ್ಧಿಗಾಗಿ ಒಂದು ವಿಷಯವನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು. ಇದನ್ನ ತಿಳಿಯದಂಥ ಎಷ್ಟೋ ಪ್ರಾಮಾಣಿಕ ಸಾಧಕರು ತಮ್ಮ ಮಾರ್ಗಕ್ಕೆ ಅತಿಯಾಗಿ ಕಟ್ಟುಬಿದ್ದು ಅದನ್ನು ಶ್ರೇಷ್ಠ, ಇದು ಕನಿಷ್ಠ ಅಂಥೇಳಿ ಚರ್ಚಿಸುವುದು ಕಂಡುಬರುತ್ತೆ. ನಿಜವಾದ ಯೋಗಿಗಳಾರೂ ಕೂಡ ಇದು ಶ್ರೇಷ್ಠ, ಇದು ಕನಿಷ್ಠ, ಇದು ಅನಿಷ್ಟ ಎಂಬ ಭೇದ ಭಾವವನ್ನ ಖಂಡಿತವಾಗಿಯೂ ಮಾಡಲ್ಲ. ಎಲ್ಲವನ್ನು ಸಮಭಾವದ ಮೂಲಕ ನೋಡಿದಾಗ ಮಾತ್ರ ಅದು ಯೋಗಿಯ ಸಾಧನೆಯಾಗತ್ತೆ. ಹಾಗಾಗಿ ಮುದ್ದುರಾಮ ಕೂಡ ಈ ಪದ್ಯಕ್ಕೆ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಬೇರಿದ್ದರಿದೆ ಮುಗುಳು ನಗೆ ಪರಂಪರೆ ಅಲ್ಲಿ, ಬೇರಿದ್ದರಿದೆ ಮುಗುಳು ನಗೆ ಪರಂಪರೆ ಅಲ್ಲಿ, ಪರಿಪರಿಯ ಹೂಯಸಳಿನತಿ ಅಟ್ಟಹಾಸ, ಜೀವದುಸಿರಿಲ್ಲದಿರೆ ಹೊರಕಾಂತಿಯಲ್ಲಿಂದ, ಜೀವದುಸಿರಿಲ್ಲದಿರೆ ಹೊರಕಾಂತಿಯಲ್ಲಿಂದ, ಮೂಲದಲ್ಲಿದೆ ಶಕ್ತಿ ಮುದ್ದುರಾಮ, ಮೂಲದಲ್ಲಿದೆ ಶಕ್ತಿ ಮುದ್ದುರಾಮ.
ಬೇರಿನಲ್ಲಿ ಒಂದು ಮುಗುಳಿನ ನಗೆಯ ಪರಂಪರೆ ಇದ್ದರೆ ಹೂವಿನ ಎಸಳು ಕೂಡ ಅಷ್ಟೇ ಮುಗುಳು ನಗೆಯನ್ನು ಹೊರಸೂಸುತ್ತೆ. ಅಲ್ಲಿ ಎಲ್ಲಿಯೂ ಕೂಡ ಅಟ್ಟಹಾಸದ ನಗು ಕಾಣೋದಿಲ್ಲ. ಆದರೆ ಜೀವದ ಉಸಿರೇ ಇಲ್ಲದೆ ಹೋದರೆ ಹೊರಕಾಂತಿ ಹೇಗೆ ಬರುತ್ತೆ ಹೇಳಿ? ಹಾಗಾಗಿ ನಮ್ಮ ಶಕ್ತಿ ಎಲ್ಲವೂ ಕೂಡ ಮೂಲದಲ್ಲಿದೆ. ಅದನ್ನೇ ಮುದ್ದುರಾಮನು ತಿಳಿಸ್ತಾ ಇರೋದು. ಕೃಷ್ಣನು ಕೂಡ ಈ ಶ್ಲೋಕದಲ್ಲಿ ಅದೇ ಹೇಳಿರೋದು. ಪ್ರಾಣಾಪಾನ ಅಂದರೆ ಪ್ರಾಣದಲ್ಲಿಯೇ ನಮ್ಮೆಲ್ಲ ಶಕ್ತಿಯು ಅಡಗಿದೆ. ಹಾಗಾಗಿ ನಿಯತಾಹಾರಿಗಳಾಗಿ ಅಂದರೆ ನಿಯತವಾಗಿ ಋತಬುಕ್, ಮಿತಬುಕ್, ಹಿತಬುಕ್ ಅನ್ನುವಂಥ ಒಂದು ಮಾತಿನಂತೆ ಹಿತಮಿತವಾಗಿ ನಾವು ಆಹಾರವನ್ನು ಸೇವಿಸಿದಾಗ ಅದು ನಮ್ಮ ಪ್ರಾಣಶಕ್ತಿಯನ್ನು ಎಚ್ಚರಗೊಳಿಸುತ್ತೆ. ಆ ಪ್ರಾಣಶಕ್ತಿಯ ಮೂಲಕ ನಮ್ಮ ಮೂಲವನ್ನು ನಾವು ಸರಿ ಮಾಡ್ಕೊಳ್ಬಹುದು ಅನ್ನುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಹಾಗಾಗಿ ನಮ್ಮ ಪ್ರಾಣಶಕ್ತಿಯನ್ನು, ಈ ಉಸಿರನ್ನು ಆಹಾರದ ಮೂಲಕವೂ ಕೂಡ ನಾವು ಕಾಪಾಡಿಕೊಳ್ಳಬಹುದು ಅನ್ನುವಂಥ ಒಂದು ಮಹದಂಶವನ್ನು ಇಲ್ಲಿ ಕೃಷ್ಣ ಭಗವದ್ಗೀತೆಯ ಮೂಲಕ ತಿಳಿಸಿದ್ದಾನೆ. ಅಲ್ಲಿಗೆ ಭಗವದ್ಗೀತೆ ಎನ್ನುವಂಥದ್ದು ಕೇವಲ ನಮ್ಮ ಬದುಕಿನ ಚಿಂತಕ ದೃಷ್ಟಿಯಿಂದ ಮಾತ್ರ ಅಲ್ಲ, ನಮ್ಮ ದೈಹಿಕ ದೃಷ್ಟಿಗೂ ಕೂಡ ಒಂದು ಅವಲೋಕನೆಯನ್ನ ನೀಡುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಅತ್ತ ಕಡೆ ಸದಾ ನಮ್ಮ ಚಿತ್ತ ಹರಿದಿರಲಿ ಎಂಬ ಮಾತಿನ ಮೂಲಕ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.